ನಮಸ್ಕಾರ ಸ್ನೇಹಿತರೆ, digital YUGA ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಈ ವಿಷಯವನ್ನ ಕೇಳಿದ್ರೆ ನಿಮಗೆ ಆತಂಕ ಶುರುವಾಗುತ್ತೆ. ಯಾಕಂದ್ರೆ ಭಾರತ ಕಂಡಿದ್ದ ಒಂದು ದೊಡ್ಡ ಕನಸು, ದಶಕಗಳ ಕಾಲ ನಾವು ಪಟ್ಟಂತಹ ಪರಿಶ್ರಮ ಮತ್ತು ಕೋಟ್ಯಾಂತರ ರೂಪಾಯಿಗಳ ಹೂಡಿಕೆ ಎಲ್ಲವೂ ಒಂದೇ ಏಟಿಗೆ ನೀರು ಪಾಲಾಗುವ ಹಂತಕ್ಕೆ ಬಂದು ನಿಂತಿದೆ. ಹೌದು, ನಾನು ಮಾತಾಡ್ತಾಗಿರೋದು ಇರಾನಿನ ಚಾಬಹಾರ್ ಪೋರ್ಟ್ ಬಗ್ಗೆ. ಸ್ನೇಹಿತರೆ, ಚಾಬಹಾರ್ ಪೋರ್ಟ್ ಈಗ ಭಾರತದ ಕೈಯಿಂದ ಜಾರ ಹೋಗಿದೆ. ಇದು ಕೇವಲ ಒಂದು ಪೋರ್ಟ್ ಅಷ್ಟೇಗಿಲ್ಲ, ಇದು ಪಾಕಿಸ್ತಾನಕ್ಕೆ ನಾವು ಕೊಟ್ಟಿದ್ದಂತಹ ಚೆಕ್ಮೇಟ್, ಚೀನಾಕ್ಕೆ ನಾವು ಕೊಟ್ಟಿದ್ದ ಕೌಂಟರ್ ಮತ್ತು ಮಧ್ಯ ಏಷ್ಯಾಕ್ಕೆ ನಮಗಿದ್ದಂತಹ ಹೆಬ್ಬಾಗಿಲು. ಆದ್ರೆ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಒಂದೇ ಒಂದು ನಿರ್ಧಾರ ಭಾರತದ ಈ ಗೇಮ್ ಚೇಂಜರ್ ಯೋಜನೆಯನ್ನೇ ಬುಡಮೇಲು ಮಾಡಿದೆ. ಟ್ರಂಪ್ ಅವರ ಪಾಲಿಸಿಗಳು ಅಥವಾ ನೀತಿಗಳು ಎಷ್ಟರ ಮಟ್ಟಿಗೆ ನಮ್ಮ ಲಾಂಗ್ ಟರ್ಮ್ ಸ್ಟ್ರಾಟಜಿಕ್ ಇಂಟ್ರೆಸ್ಟ್ ಅಂದ್ರೆ ದೀರ್ಘಕಾಲದ ತಂತ್ರಗಳಿಗೆ ಅಡ್ಡಿಯಾಗ್ತಾ ಇದೆ ಅನ್ನೋದಕ್ಕೆ ಇದಕ್ಕಿಂತ ದೊಡ್ಡ ಉದಾಹರಣೆ ಬೇಕಿಲ್ಲ. ಹಾಗಾದ್ರೆ ಏನಿದು ಸುದ್ದಿ? ಭಾರತ ನಿಜವಾಗ್ಲೂ ಚಾಬಾರ್ನಿಂದ ಹಿಂದೆ ಸರಿದಿದ್ಯಾ? ನಾವು ಹಾಕಿದ್ದ ನೂರ ಎಪ್ಪತ್ತು ಮಿಲಿಯನ್ ಡಾಲರ್ ಅಂದ್ರೆ ಸುಮಾರು ಸಾವಿರ ಕೋಟಿಗೂ ಅಧಿಕ ಹಣ ಏನಾಯ್ತು? ಟ್ರಂಪ್ ಭಾರತಕ್ಕೆ ಯಾಕೆ ಇಂಥ ಶಾಕ್ ಅನ್ನ ಕೊಟ್ರು? ಇದೆಲ್ಲದರ ಸಂಪೂರ್ಣ ವಿವರವನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಈ ವಿಡಿಯೋಗೆ ಒಂದು ಲೈಕ್ ಮಾಡೋದ್ರ ಮೂಲಕ ನೀವು ನಮಗೆ ಸಪೋರ್ಟ್ ಮಾಡಿ. ಸ್ನೇಹಿತರೆ, ಮೊದಲು ಮ್ಯಾಟರ್ ಏನು ಅಂತ ನೋಡೋಣ. ಇತ್ತೀಚೆಗೆ ಎಕನಾಮಿಕ್ ಟೈಮ್ಸ್ನಲ್ಲಿ ಒಂದು ಸ್ಫೋಟಕ ವರದಿ ಪ್ರಕಟವಾಗಿದೆ. ಪಿ ಮನೋಜ್ ಅವರು ಬರೆದಿರುವ ಈ ವರದಿಯ ಪ್ರಕಾರ ಚಾಬಹಾರ್ ಪೋರ್ಟ್ನಲ್ಲಿ ಭಾರತದ ಪಾಲ್ಗೊಳ್ಳುವಿಕೆ ಅಥವಾ ಇನ್ವಾಲ್ವ್ಮೆಂಟ್ ಸಂಪೂರ್ಣವಾಗಿ ಕೊಲ್ಯಾಪ್ಸ್ ಆಗಿದೆ, ಅಂದ್ರೆ ಕುಸಿದು ಬಿದ್ದಿದೆ. ಟೆಕ್ನಿಕಲ್ ಆಗಿ ಹೇಳ್ಬೇಕು ಅಂದ್ರೆ we have quit Chabahar, ನಾವು ಚಾಬಾರನ್ನ ಬಿಟ್ಟು ಬಂದಿದ್ದೇವೆ. ಡಿಪ್ಲೊಮ್ಯಾಟಿಕ್ ಭಾಷೆಯಲ್ಲಿ ಇದನ್ನ ಸ್ಟ್ರಾಟಜಿಕ್ ವಿತ್ಡ್ರಾವಲ್ ಅಥವಾ ತಾಂತ್ರಿಕವಾಗಿ ಹಿಂದೆ ಸರಿದಿದ್ದೇವೆ ಅಂತ ಕರೆಯಲಾಗುತ್ತೆ. ಯಾಕೆ ಹೀಗೆ ಹೇಳ್ತಾ ಇದ್ದಾರೆ? ಇದರ ಹಿಂದಿನ ಅಸಲಿ ಕಥೆಯಾದ್ರೂ ಏನು? ನೋಡಿ, ನಾವು ಇರಾನ್ ಜೊತೆ ಅಗ್ರಿಮೆಂಟ್ ಅನ್ನ ಮಾಡ್ಕೊಂಡಾಗ ನಾವು ಅವರಿಗೆ ಮುಂಗಡವಾಗಿ ನೂರ ಎಪ್ಪತ್ತು ಮಿಲಿಯನ್ ಡಾಲರ್ ಪೇಮೆಂಟ್ ಅನ್ನ ಮಾಡಿದ್ವಿ. ಇದು ಹತ್ತು ವರ್ಷಗಳ ಅವಧಿಗೆ ಆ ಪೋರ್ಟ್ ಅನ್ನ ನಾವು ಆಪರೇಟ್ ಮಾಡೋದಕ್ಕೆ ಕೊಟ್ಟಂತಹ ಹಣ. ಆದ್ರೆ ಈಗ ಏನಾಗಿದೆ ಅಂದ್ರೆ ನಾವು ಆ ಪೋರ್ಟ್ ಅನ್ನ ಇರಾನ್ ಕೈಗೆ ಹ್ಯಾಂಡ್ ಓವರ್ ಮಾಡಿ ಬಂದ್ಬಿಟ್ಟಿದೀವಿ. ಸಿಂಪಲ್ ಆಗಿ ಹೇಳ್ಬೇಕಂದ್ರೆ, ನೋಡಿ ಸ್ವಾಮಿ, ನಾವು ಕೊಟ್ಟ ದುಡ್ಡು ನಿಮ್ಮ ಹತ್ರನೇ ಇರ್ಲಿ, ಪೋರ್ಟ್ ಕೂಡ ನಿಮ್ಮ ಹತ್ರನೇ ಇರ್ಲಿ, ನೀವೇ ನಡೆಸ್ಕೊಳ್ಳಿ, ನಮಗ್ ಬೇಡ ಅಂತ ಹೇಳಿ ಬರುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದಕ್ಕೆ ಮುಖ್ಯ ಕಾರಣ ಡೊನಾಲ್ಡ್ ಟ್ರಂಪ್ ಮತ್ತು ಅವರ ಅಮೆರಿಕದ ನಿರ್ಬಂಧಗಳು. ಸ್ವಲ್ಪ ಫ್ಲಾಶ್ ಬ್ಯಾಕಿಗೆ ಹೋಗೋದಾದ್ರೆ ನಿಮಗ್ ನೆನ್ಪಿರಬಹುದು, ಸೆಪ್ಟೆಂಬರ್ ಮೂವತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಟ್ರಂಪ್ ಒಂದು ಅನೌನ್ಸ್ಮೆಂಟ್ ಅನ್ನ ಮಾಡ್ತಾರೆ. ಏನಂತ? ಭಾರತದ ಚಾಬಹಾರ್ ಪೋರ್ಟ್ ಪ್ರಾಜೆಕ್ಟ್ ಮೇಲೆ ಅಮೆರಿಕದ ನಿರ್ಬಂಧಗಳನ್ನ ಹಾಕ್ತೀವಿ ಅಂತ. ಆಗ ಇಡೀ ಜಗತ್ತೇ ಬೆಚ್ಚಿ ಬಿದ್ದಿತ್ತು. ಆದ್ರೆ ತಕ್ಷಣವೇ ಇನ್ನೊಂದು ಸುದ್ದಿ ಬಂತು, ಇಲ್ಲ ಇಲ್ಲ, ಭಾರತಕ್ಕೆ ಆರು ತಿಂಗಳ ಕಾಲ ವಿನಾಯಿತಿಯನ್ನ ಕೊಟ್ಟಿದ್ದೀವಿ ಅಂತ. ಆಗ ನಾವೆಲ್ಲ ಅಂದ್ಕೊಂಡಿದ್ವಿ, ಓ ಪರವಾಗಿಲ್ಲ, ಆರು ತಿಂಗಳು ಆದ್ಮೇಲೆ ಮತ್ತೆ ಆರು ತಿಂಗಳು ಎಕ್ಸ್ಟೆನ್ಷನ್ ಕೊಡ್ತಾರೆ, ಭಾರತ ಸೇಫ್ ಆಗಿದೆ ಅಂತ ಅಂದ್ಕೊಂಡಿದ್ವಿ. ಆದ್ರೆ ಈಗ ಬರ್ತಾ ಇರೋ ವರದಿಗಳ ಪ್ರಕಾರ ಆ ಆರು ತಿಂಗಳ ಟೈಮ್ ಕೊಟ್ಟಿದ್ದು ಯಾಕೊತ್ತಾ? ನಾವು ಅಲ್ಲಿಂದ ಸೇಫ್ ಆಗಿ ಸದ್ದಿಲ್ಲದೆ ಗಂಟು ಮುಟ್ಟೆ ಕಟ್ಕೊಂಡು ವಾಪಸ್ ಬರೋದಕ್ಕೆ. ಹೌದು, ಇದು ಅಮೆರಿಕ ನಮಗೆ ಕೊಟ್ಟಿದ್ದ ಎಕ್ಸಿಟ್ ವಿಂಡೋ ಆಗಿತ್ತು. ಇದಕ್ಕೆ ಸಾಕ್ಷಿ ಏನು ಅಂತ ನೀವು ಕೇಳಬಹುದು. ನೋಡಿ, ಇಂಡಿಯಾ ಪೋರ್ಟ್ ಗ್ಲೋಬಲ್ ಲಿಮಿಟೆಡ್ ಅಂತ ಒಂದು ಕಂಪನಿಗಿತ್ತು. ಇದು ಭಾರತ ಸರ್ಕಾರದ ಕಂಪನಿ. ಇವರೇ ಚಾಬಹಾರ್ ಪೋರ್ಟ್ ಅನ್ನ ಮ್ಯಾನೇಜ್ ಮಾಡ್ತಾ ಇದ್ರು. ಇವರ ವೆಬ್ಸೈಟ್ ಈಗ ಮಾಯವಾಗಿದೆ. ಅಷ್ಟೇಗೆಲ್ಲ, ಈ ಕಂಪನಿಯ ಮ್ಯಾನೇಜಿಂಗ್ ಡೈರೆಕ್ಟರ್ ಇಂದ ಹಿಡಿದು ಅಲ್ಲಿ ಕೆಲಸ ಮಾಡ್ತಾ ಇದ್ದ ಎಲ್ಲ ಅಫಿಷಿಯಲ್ಸ್ ರಿಸೈನ್ ಮಾಡಿದ್ದಾರೆ ಅಥವಾ ವಾಪಸ್ ಬಂದಿದ್ದಾರೆ. ಅಂದ್ರೆ ಅಲ್ಲೀಗ ಭಾರತದ ಒಬ್ಬ ಪ್ರತಿನಿಧಿಯೂ ಉಳಿದಿಲ್ಲ. ಈಗ ನಿಮಗೆ ಅನ್ನಿಸಬಹುದು, ಟ್ರಂಪ್ ಯಾಕೆ ಹಿಂಗ್ ಮಾಡಿದ್ರು, ಮೋದಿ ಮತ್ತು ಟ್ರಂಪ್ ಫ್ರೆಂಡ್ಸ್ ಅಲ್ವಾ ಅಂತ. ಸ್ನೇಹಿತರೆ, ಜಿಯೋ ಪಾಲಿಟಿಕ್ಸ್ನಲ್ಲಿ ಯಾರೂ ಶಾಶ್ವತ ಮಿತ್ರರಲ್ಲ, ಯಾರೂ ಶಾಶ್ವತ ಶತ್ರುಗಳು ಅಲ್ಲ. ಅಲ್ಲಿ ನಡೆಯೋದು ಬರೀ ಬಿಸ್ನೆಸ್ ಮತ್ತು ಲಾಭ. ಟ್ರಂಪ್ ಇತ್ತೀಚೆಗೆ ಒಂದು ಬಾಂಬನ್ನ ಹಾಕಿದ್ರು. ಯಾವ ದೇಶ ಇರಾನ್ ಜೊತೆ ವ್ಯಾಪಾರ ಮಾಡುತ್ತೋ ಆ ದೇಶದ ಮೇಲೆ ನಾವು ಇಪ್ಪತ್ತೈದು ಪರ್ಸೆಂಟ್ ಸುಂಕವನ್ನ ಹಾಕ್ತೀವಿ ಅಂತ. ಆಗ್ಲೂ ನಮ್ಮಲ್ಲಿ ಕೆಲವರು ಹೇಳ್ತಾ ಇದ್ರು, ಏನೂ ಆಗಲ್ಲ, ಇದು ಚೀನಾಕ್ಕೆ ಮಾತ್ರ, ಭಾರತಕ್ಕೆ ಇದರಿಂದ ಯಾವುದೇ ಎಫೆಕ್ಟ್ ಆಗಲ್ಲ ಅಂತ. ಆದ್ರೆ ನನ್ಗನ್ಸುತ್ತೆ ಟ್ರಂಪ್ ಭಾರತವನ್ನ ಟಾರ್ಗೆಟ್ ಮಾಡಿದ್ದಾರೆ ಅಂತಲ್ಲ, ಆದ್ರೆ ಭಾರತವನ್ನ ತಮ್ಮ ಕಂಟ್ರೋಲ್ನಲ್ಲಿ ಇಟ್ಕೊಳ್ಳೋಕೆ ಅಥವಾ ಆರ್ಮ್ ಟ್ವಿಸ್ಟಿಂಗ್ ಅನ್ನ ಮಾಡೋಕೆ ಇದನ್ನ ಬಳಸ್ತಾ ಇದ್ದಾರೆ ಅಂತ. ನೋಡಿ, ಇದೊಂದು ಸೋರ್ಸ್ ಬೇಸ್ಡ್ ನ್ಯೂಸ್ ಆಗಿದೆ. ಅಂದ್ರೆ ಅಧಿಕೃತವಾಗಿ ಭಾರತದ ವಿದೇಶಾಂಗ ಸಚಿವಾಲಯ ಇನ್ನೂ ಇದರ ಬಗ್ಗೆ ಬಾಯ್ಬಿಟ್ಟಿಲ್ಲ. ನಾವೆಲ್ಲ ಕಾಯ್ತಾ ಇದೀವಿ, ಜೈಶಂಕರ್ ಸರ್ ಅಥವಾ ಎಂಇಎ ವಕ್ತಾರರು ಬಂದು ಇಲ್ಲ ಇದೆಲ್ಲ ಸುಳ್ಳು ಸುದ್ದಿ ಅಂತ ಹೇಳಿ ಅಂತ. ಆದ್ರೆ ಎಕನಾಮಿಕ್ ಟೈಮ್ಸ್ನಂತಹ ಪ್ರತಿಷ್ಠಿತ ಪತ್ರಿಕೆ ಸುಮ್ಸುಮ್ನೆ ಇಂಥ ಸುದ್ದಿಗಳನ್ನ ಹಾಕೋದಿಲ್ಲ. ಅವರ ವರದಿಗಳಲ್ಲಿ ಸಾಮಾನ್ಯವಾಗಿ ಹುರುಳಿರುತ್ತೆ. ಸರಿ, ಈಗ ವಿಷಯಕ್ಕೆ ಬರೋಣ. ಚಾಬಾರ್ ಕೈ ಬಿಟ್ರೆ ನಮಗೆ ನಷ್ಟ ಅಂತ ನೀವು ಕೇಳಬಹುದು. ಸ್ನೇಹಿತರೆ, ಇದು ಬರೀ ಹಣದ ನಷ್ಟ ಅಲ್ಲ, ನೂರ ಎಪ್ಪತ್ತು ಮಿಲಿಯನ್ ಡಾಲರ್ ಭಾರತದಂಥ ದೇಶಕ್ಕೆ ದೊಡ್ಡ ಮೊತ್ತ ಅಲ್ವೇಗಲ್ಲ. ನಾವು ಫ್ರಾನ್ಸ್ನಿಂದ ರಫೇಲ್ ವಿಮಾನವನ್ನ ತರ್ತೀವಿ ಅಲ್ವಾ? ಒಂದೇ ಒಂದು ರಫೇಲ್ ವಿಮಾನದ ಬೆಲೆ ಸುಮಾರು ಮುನ್ನೂರಿಂದ ಮುನ್ನೂರ ಹದಿನೈದು ಮಿಲಿಯನ್ ಡಾಲರ್ ಇರುತ್ತೆ. ಅದರ ಮುಂದೆ ಈ ನೂರ ಇಪ್ಪತ್ತು ಮಿಲಿಯನ್ ಏನೇನೂ ಅಲ್ಲ. ಹಣ ಹೋದ್ರೆ ದುಡಿಬಹುದು, ಆದ್ರೆ ಇಲ್ಲಿ ಆಗಿರೋದು ಜಿಯೋ ಸ್ಟ್ರಾಟಜಿಕ್ ಲಾಸ್. ಅಂದ್ರೆ ಆಯಕಟ್ಟಿನ ಜಾಗವನ್ನ ನಾವು ಕಳ್ಕೊಂಡಿದೀವಿ. ಇದರಿಂದ ನಾವು ರಷ್ಯಾ ಮತ್ತು ಯುರೋಪ್ ಜೊತೆ ವ್ಯಾಪಾರ ಮಾಡೋಕೆ International North South Transport Corridor ಅಂದ್ರೆ I N S T C ಅಂತ ಒಂದು ರೂಟ್ ಅನ್ನ ರೆಡಿ ಮಾಡಿದ್ವಿ. ಇದು ಸಾಂಪ್ರದಾಯಿಕ ಸೂಯೆಜ್ ಕಾಲುವೆ ಮಾರ್ಗಕ್ಕಿಂತ ನಲವತ್ತು ಪರ್ಸೆಂಟ್ ಫಾಸ್ಟ್ ಮತ್ತು ಮೂವತ್ತು ಪರ್ಸೆಂಟ್ ಚೀಪ್ ಆಗಿತ್ತು. ಚಾಬಾರ್ ಇದರ ಪ್ರಮುಖ ಭಾಗ ಆಗಿತ್ತು. ಈಗ ಚಾಬಾರ್ ಹೋದ್ರೆ ಈ ಕನಸು ಭಗ್ನ ಆದ ಹಾಗೆ ಲೆಕ್ಕ. ಇನ್ನು ನಮಗೆ ಅಫ್ಘಾನಿಸ್ತಾನ, ಉಜ್ಬೇಕಿಸ್ತಾನ, ಕಜಕಿಸ್ತಾನದಂತಹ ದೇಶಗಳ ಜೊತೆ ವ್ಯಾಪಾರವನ್ನ ಮಾಡೋಕೆ ಪಾಕಿಸ್ತಾನ ದಾರಿ ಬಿಡ್ತಾ ಇರ್ಲಿಲ್ಲ. ಅದಕ್ಕೆ ನಾವು ಪಾಕಿಸ್ತಾನವನ್ನ ಬೈಪಾಸ್ ಮಾಡಿ ಇರಾನ್ ಮೂಲಕ ಹೋಗ್ತಾ ಇದ್ವಿ. ಈಗ ಆ ಬಾಗಿಲು ಕೂಡ ಮುಚ್ಚಿ ಹೋಗಿದೆ. ಇನ್ನು ಇರಾನಿನ ಚಾಬಾರ್ ಪೋರ್ಟ್ ಪಕ್ಕದಲ್ಲೇ ಪಾಕಿಸ್ತಾನದಲ್ಲಿ ಚೀನಾದವರು ಗ್ವಾದಾರ್ ಪೋರ್ಟ್ ಅನ್ನ ಕಟ್ಟಿದ್ದಾರೆ. ಚಾಬಾರ್ನಲ್ಲಿ ನಾವಿದ್ರೆ ಅಲ್ಲಿ ಕುಳಿತು ಚೀನಾ ಮತ್ತು ಪಾಕಿಸ್ತಾನ ಏನ್ ಮಾಡ್ತಾ ಇದ್ದಾರೆ ಅಂತ ಕಣ್ಣಲ್ಲಿ ಎಣ್ಣೆ ಬಿಟ್ಕೊಂಡು ನೋಡಬಹುದಾಗಿತ್ತು.
ಇಂಡಿಯನ್ ಓಷನ್ನಲ್ಲಿ ಚೀನಾದ ನೌಕಾಪಡೆ ಏನ್ ಮಾಡ್ತಾಗಿದೆ ಅಂತ ನಿಗಾ ಇಡಬಹುದಾಗಿತ್ತು. ಈಗ ನಮ್ಮ ಕಣ್ಣಿಗೆ ಬಟ್ಟೆ ಕಟ್ಟಿದ ಹಾಗೆ ಆಗೋಗಿದೆ. ಸ್ನೇಹಿತರೆ, ಈ ಒಪ್ಪಂದದ ಇತಿಹಾಸವನ್ನ ನೋಡಿದ್ರೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮೋದಿ ಸರ್ಕಾರ ಬಂದ ಹೊಸತರಲ್ಲಿ ಈ ಅಗ್ರಿಮೆಂಟ್ ಫ್ರೇಮ್ ಆಯ್ತು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇದನ್ನ ಮತ್ತೆ ರಿನ್ಯೂ ಮಾಡಿದ್ವಿ ಎರಡ್ ಸಾವಿರದ ಮೂವತ್ನಾಲ್ಕರವರೆಗೆ, ಅಂದ್ರೆ ಮುಂದಿನ ಹತ್ತು ವರ್ಷಕ್ಕೆ. ಒಪ್ಪಂದ ಏನಿತ್ತು ಗೊತ್ತಾ? ನಾವು ಇರಾನಿಗೆ ನೂರ ಇಪ್ಪತ್ತು ಮಿಲಿಯನ್ ಡಾಲರ್ ಅನ್ನ ಕೊಡ್ತೀವಿ. ಆ ಹಣದಲ್ಲಿ ಅವರು ಪೋರ್ಟ್ನಲ್ಲಿ ಕ್ರೇನ್ಗಳು, ಮಿಷಿನ್ಗಳು ಎಲ್ಲವನ್ನ ಹಾಕ್ಬೇಕು. ಅದಕ್ಕೆ ಬದಲಾಗಿ ನಮ್ಮ ಕಂಪನಿ ಆ ಪೋರ್ಟ್ ಅನ್ನ ಮ್ಯಾನೇಜ್ ಮಾಡುತ್ತೆ. ಬರುವ ಲಾಭದಲ್ಲಿ ನಮಗೆ ಪಾಲು ಸಿಗುತ್ತೆ. ನಾವು ಬುದ್ಧಿವಂತರು, ಅಮೆರಿಕದ ಸ್ಯಾಂಕ್ಷನ್ ಬರೋದಕ್ಕೂ ಮುಂಚೆನೆ ರಿಸ್ಕ್ ತಗೋಬಾರ್ದು ಅಂತ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲೇ ಪೂರ್ತಿ ಹಣವನ್ನ ಪಾವತಿ ಮಾಡ್ಬಿಟ್ವಿ. ಅಟ್ಲೀಸ್ಟ್ ನಮ್ಮ ಮೇಲೆ ಲಯಬಿಲಿಟಿ ಅಥವಾ ಸಾಲ ಇರಬಾರ್ದು ಅಂತ. ಆದ್ರೆ ಈಗ ಅಮೆರಿಕದ ಒತ್ತಡ ಎಷ್ಟಿದೆ ಅಂದ್ರೆ ನಮ್ಮ ಹಡಗುಗಳು ಅಲ್ಲಿಗೆ ಹೋಗೋಕ್ಕೂ ಭಯವನ್ನ ಪಡ್ತಾಗಿವೆ. ಇಷ್ಟು ದಿನ ನಾವು ಅಲ್ಲಿ ಪೋರ್ಟನ್ನ ನಡೆಸಿದ್ರು ಕೂಡ ನಮ್ಮ ಭಾರತದ ಧ್ವಜ ಇರುವ ಹಡಗುಗಳು ಡೈರೆಕ್ಟ್ ಆಗಿ ಚಾಬರ್ಗೆ ಹೋಗ್ತಾ ಇರ್ಲಿಲ್ಲ. ನಾವು ದುಬೈಗೆ ಸರಕುಗಳನ್ನ ಕಳಿಸ್ತಾಗಿದ್ವಿ. ಅಲ್ಲಿಂದ ಬೇರೆ ಬೇರೆ ಸಣ್ಣ ಹಡಗುಗಳಲ್ಲಿ ಇರಾನ್ಗೆ ಹೋಗ್ತಾಗಿತ್ತು. ಯಾಕಂದ್ರೆ ಎಲ್ಲಿ ಅಮೆರಿಕ ನಮ್ಮ ಶಿಪ್ಪಿಂಗ್ ಕಂಪನಿಗಳ ಮೇಲೆ ಬ್ಯಾನ್ ಹಾಕ್ಬಿಡುತ್ತೋ ಅನ್ನೋ ಭಯ ಇತ್ತು. ಈಗ ಪರಿಸ್ಥಿತಿ ಇನ್ನೂ ಕೂಡ ಹದಗೆಟ್ಟಿದೆ. ವರದಿಗಳ ಪ್ರಕಾರ ಜನವರಿ ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತಾರರಂದು ಟ್ರಂಪ್ ಇಪ್ಪತ್ತೈದು ಪರ್ಸೆಂಟ್ ಟ್ಯಾರಿಫ್ ಬಾಂಬನ್ನ ಹಾಕಿದ್ರು. ಜನವರಿ ಹದಿನೈದರಂದು Economic Times Bharat full withdraw ಆಗ್ತಾ ಇದೆ ಅಂತ ವರದಿಯನ್ನ ಮಾಡ್ತು. ಸರಿ, ಈಗ ಇದ್ರ ಬಗ್ಗೆ ಸರ್ಕಾರ ಏನ್ ಹೇಳ್ತಾಗಿದೆ ಅಥವಾ ಸರ್ಕಾರದ ಮೂಲಗಳು ಏನ್ ಹೇಳ್ತಾಗಿವೆ? ಸ್ನೇಹಿತರೆ, ಅಧಿಕಾರಿಗಳು ಹೇಳೋ ಪ್ರಕಾರ ನೋಡಿ, ಅಮೆರಿಕದ ಸ್ಯಾಂಕ್ಷನ್ ಬಂದ್ರೆ ಹಣ ಟ್ರಾನ್ಸ್ಫರ್ ಮಾಡೋದು ಕಷ್ಟ ಆಗುತ್ತೆ. ನಮ್ಮ ಬ್ಯಾಂಕುಗಳು ಸಿಕ್ಕಾಕೊಳ್ತವೆ. ಗುಜರಾತ್ನ ಕಾಂಡ್ಲಾ ಪೋರ್ಟ್ ಮತ್ತು ಮುಂಬೈನ ಜೆಎನ್ಪಿಟಿ ಪೋರ್ಟ್ಗಳು ಕೂಡ ಅಮೆರಿಕದ ಕೆಂಗಣಿಗೆ ಗುರಿಯಾಗಬಹುದು. ಈ ದೊಡ್ಡ ಪೋರ್ಟ್ಗಳನ್ನ ರಕ್ಷಿಸಿಕೊಳ್ಳೋಕೆ ನಾವು ಚಾಬರ್ನಂತ ಸಣ್ಣ ಪುಟ್ಟ ಪೋರ್ಟ್ಗಳನ್ನ ತ್ಯಾಗ ಮಾಡ್ತಾಗಿದ್ದೀವಿ. ಇದನ್ನೇ ಸ್ಟ್ರಾಟಜಿಕ್ ವಿತ್ಡ್ರಾವಲ್ ಅಂತ ಹೇಳೋದು. ಅಂದ್ರೆ ಯುದ್ಧ ಗೆಲ್ಲೋಕೆ ಒಂದು ಸಣ್ಣ ಕದನವನ್ನ ಸೋತ ಹಾಗೆ. ಇದರಿಂದ ನಮಗೇನ್ ಸಿಗುತ್ತೆ ಅಂತ ನೀವು ಕೇಳಬಹುದು. ಒಂದು ಒಳ್ಳೆಯ ವಿಷಯ ಅಂದ್ರೆ ಇರಾನ್ ಜೊತೆ ನಮ್ಮ ಸಂಬಂಧ ಚೆನ್ನಾಗೇ ಇದೆ. ನಾವು ದುಡ್ಡನ್ನ ಕೊಟ್ಟಿದ್ದೀವಿ, ಪೋರ್ಟ್ ಕೂಡ ಅವರೇ ಇಟ್ಕೊಳ್ಳಿ ಅಂತ ಹೇಳಿದೀವಿ. ನಾಳೆ ಅಮೆರಿಕದ ಅಧ್ಯಕ್ಷರು ಬದಲಾಗಿ ಪರಿಸ್ಥಿತಿ ಸುಧಾರಿಸಿದ್ರೆ ನಾವು ಮತ್ತೆ ಅಲ್ಲಿಗೆ ಹೋಗಬಹುದು ಅನ್ನೋ ಒಂದು ಆಪ್ಷನ್ ಅನ್ನ ಇಟ್ಕೊಂಡಿದೀವಿ. ದುಡ್ಡು ನಿಮ್ದೆ, ಪೋರ್ಟ್ ನಿಮ್ದೆ, ಚೆನ್ನಾಗಿ ನೋಡ್ಕೊಳ್ಳಿ, ಟೈಮ್ ಬಂದ್ರೆ ವಾಪಸ್ ಬರ್ತೀವಿ ಅನ್ನೋದು ನಮ್ಮ ನಿಲುವಾಗಿದೆ. ಆದ್ರೆ ಸತ್ಯ ಏನಪ್ಪಾ ಅಂದ್ರೆ ಇದೊಂದು ಹಿನ್ನಡೆ ಅಂತಾನೆ ಹೇಳ್ಬಹುದು. ನಾವು ಎಷ್ಟೇ ಸ್ಟ್ರಾಟಜಿಕ್ ಅಟಾನಮಿ ಬಗ್ಗೆ ಮಾತಾಡಿದ್ರು ಕೂಡ ಅಮೆರಿಕದ ಒತ್ತಡಕ್ಕೆ ನಾವು ಮಣಿದಿದ್ದೀವಿ ಅನ್ನೋದು ಜಗತ್ತಿಗೆ ಗೊತ್ತಾಗ್ತಾಗಿದೆ. ಕೆಲವು ಸಲ ನಾವು ಹೋರಾಟಗಳನ್ನ ಆರಿಸ್ಕೊಳ್ಬೇಕು. ಬಹುಶಃ ಮೋದಿ ಸರ್ಕಾರಕ್ಕೆ ಅನಿಸಿರಬಹುದು, ಸದ್ಯಕ್ಕೆ ಅಮೆರಿಕದ ಜೊತೆ ಜಗಳ ಮಾಡೋದು ಬೇಡ, ಚಾಬಾರ್ ಹೋದ್ರೆ ಹೋಗ್ಲಿ, ನಮ್ಮ ರಫ್ತು ಮತ್ತು ಟ್ರೇಡ್ ಉಳಿದ್ರೆ ಸಾಕು ಅಂತ. ಇದ್ರ ಬಗ್ಗೆ ನಿಮ್ಗೇನನ್ಸುತ್ತೆ? ಭಾರತ ಮಾಡಿದ್ದು ಸರಿಯಾಗಿದ್ಯಾ? ಅಮೆರಿಕದ ಒತ್ತಡಕ್ಕೆ ಮಣಿಬಾರ್ದಿತ್ತಾ? ಅಥವಾ ನಮ್ಮ ದೊಡ್ಡ ಪೋರ್ಟ್ಗಳನ್ನ ಉಳಿಸ್ಕೊಳ್ಳೋಕೆ ಈ ತ್ಯಾಗ ಅನಿವಾರ್ಯವಾಗಿತ್ತಾ? ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.